ಸರ್ ನಮಸ್ತೆ, ನನ್ನ ಹೆಸರು ವಾಸುದೇವ್ ಅಂತ, ಜರ್ನಲಿಸಮ್ ಸ್ಟೂಡೆಂಟು. ನೀವು ಹೇಳಿದ್ರಿ ಡೆಲ್ಲಿ ಬ್ಲಾಸ್ಟಲ್ಲಿ ಮಾತಾಡಿರುವಂಥ ಉಗ್ರ ಅವನೊಬ್ಬ ಹುಚ್ಚ ಅಂತ ಹೇಳ್ತಾ ಇದ್ದೀರಾ. ಅವರೆಲ್ಲ ಡಾಕ್ಟರ್ಸ್ ಸರ್, ಡಾಕ್ಟರ್ ಉಮರು, ಡಾಕ್ಟರ್ ಶಹೀನ್, ಇವರೆಲ್ಲ ಡಾಕ್ಟರು. ಡಾಕ್ಟ್ರಾಗಿ ಇದ್ಕೊಂಡು ಇವರೇ ಕುರಾನ್ನ ತಪ್ಪು ತಪ್ಪಾಗಿ ಓದ್ಕೊಂಡಿದ್ರೆ ಒಬ್ಬ ಐದು ಹತ್ತನೇ ತರಗತಿ ಅಂತ ಓದಿರ್ತಕ್ಕಂಥ ಮುಸಲ್ಮಾನ್ ಕಥೆ ಏನು? ಇವರೆಲ್ಲ ಹಿಂಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ.
ಬ್ಯಾಂಗ್ಳೂರು ಬ್ಯಾಂಗ್ಳೂರಲ್ಲಿ ಒಬ್ಬ ಡಾಕ್ಟ್ರು ಸ್ವಂತ ಪತ್ನಿಯನ್ನು ನಲವತ್ತೆರಡು ತುಂಡು ತುಂಡು ಮಾಡಿದ. ತುಂಡು ತುಂಡು ಮಾಡಿ ಕಟ್ ಮಾಡಿ ಹಾಕಿದವನು. ಅವನು ಹುಚ್ಚನೇ. ಡಾಕ್ಟ್ರ್ ಅಂತ ಹೇಳಿದರೆ ನೀವು ತಿಳ್ಕೊಬೇಡಿ. ಅದಕ್ಕೆ ನಾನು ಅಜಿತ್ ಅವರು ಹೇಳ್ತಾ ಇರೋದು, ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕತೆ ಮೈಗೂಡಿಸಿಕೊಳ್ಳುವಂಥ ಪ್ರಯತ್ನಗಳು ಎಲ್ಲ ಸಮುದಾಯದ ಯುವಕರು ಮಾಡಿಕೊಳ್ಬೇಕು. ಇಸ್ಲಾಂ ಏನು ಹೇಳಿದೆ ಅಂತ ಹೇಳಿ ಮುಸ್ಲಿಂ ಯುವಕರು ಇದು ಕಲಿಬೇಕು. ಭಗವದ್ಗೀತೆ ಏನು ಹೇಳಿದೆ ಹಿಂದೂ ಧರ್ಮದು, ಅದೇ ರೀತಿಯಲ್ಲಿ ಬೈಬಲ್ ಏನು ಹೇಳಿದೆ ಅಂತೇಳಿ ಕ್ರೈಸ್ತ ಧರ್ಮದ, ಅವರವರ ಧಾರ್ಮಿಕ ಚಿಂತನೆಗಳು, ದ ಆಧ್ಯಾತ್ಮಿಕ ನಾಯಕರು ಹೇಳಿಕೊಡುವಂಥ ಸೂಫಿಸಂ ಶರಣರ ಆ ತತ್ವ ಚಿಂತನೆಯಲ್ಲಿ ನಮ್ಮ ಮುಸ್ಲಿಂ ಸಮುದಾಯ ಮತ್ತು ಹಿಂದೂ ಯುವಕರು ಹೋಗಬೇಕು. ಆವಾಗ ಇದಕ್ಕೆಲ್ಲದಕ್ಕೂ ಪರಿಹಾರ ಆಗುತ್ತೆ. ಡಾಕ್ಟರ್ ಆಗಿದ್ದೀನಿ, I A S officer ಆಗಿದ್ದೇನೆ, ಇದಕ್ಕೇನು ಪ ಮಿಲ್ಟ್ರಿಯೇ ಪಾಕಿಸ್ತಾನಕ್ಕೆ ಗೂಢಚರ್ಯೆ ಮಾಡಿದ್ದಾನೆ, ಮಿಲ್ಟ್ರಿಯೇ ಮಿಲ್ಟ್ರಿಯಲ್ಲಿರುವವನು ಸೇ ಸೇನಾಧಿಪತಿಗಳೇ. ಆದ್ದರಿಂದ ಇವರು ಓದಿಕೊಂಡೇನೂ ಆಗಲ್ಲ, ಅವರಲ್ಲಿ ವ್ಯಾಲ್ಯೂ ಬೇಸ್ಡ್ ಶಿಕ್ಷಣ ಬೇಕು. ಧಾರ್ಮಿಕತೆ, ಮನುಷ್ಯತ್ವ, ಸಹಿಷ್ಣುತೆ ಅದೆಲ್ಲ ಹೃದಯಾಂತರಾಳದಿಂದ ಬರಬೇಕು. ಅದನ್ನು ಧಾರ್ಮಿಕ ಮೌಲ್ಯಗಳಿರುವಂತಹ ಶಿಕ್ಷಣ ಮಾತ್ರ ಕೊಡುತ್ತೆ. ಆದ್ದರಿಂದ ನಾನು ಹೇಳೋದು ಮದ್ರಸಾ ಶಿಕ್ಷಣ ಬರಬೇಕು. ಅದೇ ರೀತಿ ಆರ್ ಎಸ್ ಎಸ್ ಅವರು ಮಾಡ್ತಾ ಇರೋದ್ರಿಂದ ಶಿಶು ಹಾಂ ಅದೆಲ್ಲ ಬೆಳಿಬೇಕು.
ಶಿಶು ಮಂದಿರಗಳು.
ಅಲ್ಲಿ ಅಲ್ಲಿ ಧರ್ಮದ ಆಚಾರಗಳು ಕಲಿಸ್ಕೊಂಡು ಬರಬೇಕು. ಪರಧರ್ಮ ಸಹಿಷ್ಣುತೆಯನ್ನು ಕಲಿಸುವಂಥ ವಾತಾವರಣ ಬರಬೇಕು.
Shafi Saadi ಅವರೇ, ಉತ್ತಮ ಮನುಷ್ಯನಾಗಿ ಬದುಕುವುದಕ್ಕೆ ರಿಲಿಜನ್ ಅನಿವಾರ್ಯ ಅಲ್ಲ, ಅನಿವಾರ್ಯ ಅಲ್ಲ.
ಅನಿವಾರ್ಯ ಅನಿವಾರ್ಯನೇ.
ಅದು ಇಲ್ಲದೆಯೂ ಕೂಡ ಒಬ್ಬ ಮನುಷ್ಯ ಉತ್ತಮ ಬದುಕನ್ನು ನಡೆಸಬಹುದು, ಅದು ಅನಿವಾರ್ಯ ಅಲ್ಲ.
ಇಲ್ದಿದ್ರೆ ವೈದ್ಯ
ನಾಸ್ತಿಕರಾದಂಥವರು ಏನೋ ದಾರಿ ತಪ್ಪಿಬಿಟ್ಟಿರ್ತಾರೆ, ಏನೋ ಇನ್ನೊಬ್ಬರಿಗೆ ಮಾರಕಾದ ಜೀವನ ನಡೆಸ್ತಾರೆ. ಆ ತಪ್ಪು ಕಲ್ಪನೆಯಲ್ಲಿ ಇರಬೇಡಿ.
ಎಲ್ಲರೂ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಆ ತಪ್ಪು ಕಲ್ಪನೆಯಲ್ಲಿ ಇರಬೇಡಿ ಅಂತ, ಆ ತಪ್ಪು ಕಲ್ಪನೆಯಲ್ಲಿ ಇರಬೇಡಿ
ಅದು ಒಂದದು. ಎರಡ್ ಎರಡನೇದು ಅರ್ಧಂಬರ್ಧ ಓದಿ ಈಗ ಡಾಕ್ಟರ್ ಅಂತ ಹೇಳ್ತಾನಲ್ಲ, ಇವನು ಕುರಾನೋ ಏನೋ ಹದೀಸಲ್ಲೋ ಈ ಹೇಳಿದ್ರಲ್ಲ ಹೂರ್ಲಿನ್ ಯಾವುದು ಸ್ವರ್ಗದ ಕನ್ಯೆಗಳು ಸಿಗ್ತಾರೆ ಅಂತ ಹೇಳಿ, ಅವನೆಲ್ಲ ಒಂದು ಹದೀಸಲ್ಲಿ ನೋಡಿದ್ದಾನೆ. ಯಾಕೆ ಸಿಗ್ತಾರೆ ಅಂತ ಅವನು ವ್ಯಾಖ್ಯಾನ ನೋಡೋಕೆ ಹೋಗಿಲ್ಲ, ಅದರ ವಿಶಾಲವಾದಂಥ ಅರ್ಥವನ್ನು ಅವನು ಅರ್ಥನೇ ಮಾಡ್ಕೊಂಡಿಲ್ಲ.
ಅಲ್ರಿ. ಆ ಆ ಹುಚ್ಚು ನನ್ನ ಮಗ ಪೂರ್ತಿ ಓದಲಿಲ್ಲ ಅಂತ ಯಾಕ್ರಿ ಅಮಾಯಕರು ಸಾಯ್ಬೇಕು ಅಂತ ಕೇಳ್ತಾ ಇದ್ದೀನಿ ನಾನು.
ಅದೇ ರೀತಿ ಹೇಳ್ತೀನಿ ನಾನು, ಅದಕ್ಕೆ ನಾವು ಅದಕ್ಕೆ ಗರಿಷ್ಠ ಶಿಕ್ಷೆ ಅವನಿಗೆ ಕೊಡಬೇಕು.
ಹಾಂ, ಅವ್ನು ಪೂರ್ತಿ ಯಾಕೆ ಓದು ಓದಲಿಲ್ಲ ಅಂತ ಅಮಾಯಕರು ಯಾಕೆ ಸಾಯ್ಬೇಕು?
ಆ ಆ
ಒಳ್ಳೆ ಕತೆ ಅಲ್ಲ. Kill the infidels wherever you find them ಅನ್ನೋದನ್ನ ಎಲ್ಲ ಓದಿರ್ತಾನೆ ಅವನು.
ಅಲ್ಲಲ್ಲ ಆ ಹುಚ್ಚ
ಒಂದು ನಿಮಿಷ, kill the infidels wherever you you find them ಅಂತ ಎಲ್ಲ ಓದಿರ್ತಾನೆ ಅವನು.
ಅಜಿತ್ ಏನು ಮಾಡ್ಬೋದು?
ಅವನು ಹಿಂದೆ ಮುಂದೆ ಓದಬೇಕಾಗಿತ್ತು, ಓದಲಿಲ್ಲ, ಅದಕ್ಕೆ ಕೊಂದ ಅಂತಂದರೆ.
ಅದೇ ನಿಮ್ಮ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯದಲ್ಲಿ ನಾವೇನು ಮಾಡ್ಬೋದು ಹೇಳಿ? ನಾವು ಈಗ ನೀವು ನಮಗೆ ಸಲಹೆ ಕೊಡಿ. ನಾವು ಉಲ್ಮಾಗಲ್ಲ, ನಾನು ಒಂದು ಉಲಮಾ ಸಂಘಟನೆಯ ಅಧಿಕೃತವಾಗಿ ಇರುವವನು, ಸಲಹೆ ಕೊಡಿ ನನಗೆ, ಏನು ಮಾಡ್ಬೋದು ಹೇಳಿ.
ಒಂದು ನಿಮಿಷ, ಒಂದು ನಿಮಿಷ.